ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಚಂದ್ರದರ್ಶನ್ ಕಲ್ಯಾಣ ಮಂಟಪ ಮುಂಭಾಗ ಇರುವ ನಾಗರಕಟ್ಟೆಯಲ್ಲಿ ಜೈ ಕರ್ನಾಟಕ ಪರಿಷತ್ ರವರ ವತಿಯಿಂದ ಕನ್ನಡ ನಾಡು ನುಡಿ ಬೆಳಕು ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇನ್ನು ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ನಾರಾಯಣ್ ರವರು ಹಾಗೂ ಮಹಿಳಾ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಬೆಳೆಸಿ ಎಲ್ಲ ಬಂದು ತಗೊಂಡೋಗ್ತಾರಲ್ವಾ, ಅವರು ಯಾರು ತಕೊಂಡೋಗವ್ರೆ ಅಂತ, ನಮ್ಮನೆಯಿಂದ ಗಿಡ ತಕೊಂಡೋಗವ್ರಲ್ಲ, ಅವರು ಯಾವ ತರ ಅದ ನೋಡ್.
ನಾನು ಗಾರ್ಡನ್ ಇನ್ಚಾರ್ಜ್ ಆಗಿದ್ದೆ. ಗಾರ್ಡನ್ ಇನ್ಚಾರ್ಜ್ ನಿವೃತ್ತರಾದ್ಮೇಲೆ 2006ರಿಂದ ನಾನು ಮನೇಲಿ ಇದ್ಕೊಂಡು ಆರಾಮಾಗಿರ್ಬೋದಾಗಿತ್ತು. ಆದರೆ ನನಗೆ ಏನಾರು ಸಾಧಿಸ್ಬೇಕು, ಪ್ರಕೃತಿಗೆ ಏನಾರು ಕೊಡುಗೆ ಕೊಡಬೇಕು ಅಂದ್ಬಿಟ್ಟು ನಾನು ಇದು ಹೈ ಟೆನ್ಷನ್ ಲೈನ್ ಕೆಳಗಡೆ ಇತ್ತಲ್ಲ ಲೈನು, ಆ ಲೈನ್ ಟಚ್ ಆಗಬೇಕು ಅಂದ್ಬಿಟ್ಟು ಪೂರ್ತಿ ಎಲ್ಲನೂ ಗಿಡಗಳನ್ನು ನಾನೇ ಟ್ರಿಮ್ ಮಾಡಿ ಆ ರಸ್ತೆಗಳಲ್ಲಿ ಗಿಡ.
ನಾನು ಕಳಿಸ್ಕೊಡ್ತೀನಿ. ಯಾಕಂದ್ರೆ ನಾವಾಗ್ಲೇ ಈ ಪ್ಲಾಸ್ಟಿಕ್ನ ನಾವು ಮುಕ್ತ ಮಾಡಬೇಕು ಅಂತಂದಾಗ ಈ ರೀತಿಯಾದಂಥ ಕೆಲಸವನ್ನು ಮಾಡೋದ ಪರಿಸರ ನೋಡಿ ಯಾವುದೇ ಪ್ರಚಾರಕ್ಕಿಲ್ಲ, ಪತ್ರಿಕೆಗಿಲ್ಲ, ಯಾವುದಕ್ಕೂ ಇಲ್ಲ. ಆಲ್ರೆಡಿ ಅವರು ನಾನು ಯಾವುದು ಹೇಳಬೇಕಾಗಿಲ್ಲ ಅಂತ ಹೇಳಿದ್ರು. ಆದ್ರೂ ಇವರು ನಮ್ಮ ವಿನಾಯಕ ಬಡಾವಣೆ ಮಹಿಳಾ ಅಧ್ಯಕ್ಷರು ಅದನ್ನು ಹೇಳಿಸಲೇಬೇಕು ಅಂತ ಹೇಳಿದ್ರು. ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ವಿನಾಯಕ ಬಡಾವಣೆ ಅಧ್ಯಕ್ಷರಾದಂಥ ಇಂದಿರಾ ನರಸಯ್ಯ ಅವರೇ ಮತ್ತು ಸತ್ಯಮೂರ್ತಿ ಅವರೇ ಮತ್ತು ನನ್ನ ಜೊತೆಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರಂತ ಜೆ ಬಸವರಾಜ್ ಅವರೇ, ಸಂಕ್ರೇಗೌಡ್ರೆ ಮತ್ತು ಮಾಧುಶೆಟ್ಟಿ ಅವರೇ, ನಾರಾಯಣ ಸ್ವಾಮಿ ಅವರೇ, ನನ್ನ ಸ್ನೇಹಿತ ಸತೀಶ್ ಕುಮಾರ್ ಅವರೇ, ಮತ್ತೆಲ್ಲ ನನ್ನ ನಾವು ಕನ್ನಡವಾಗಿ ಒಂದು ಆಲ್ರೆಡಿ ಹೇಳಿದ್ರು ಕನ್ನಡ ಬೆಳೆಸಿ ಬೆಳೆಸಿ ಅಂತ. ದಯಮಾಡಿ ನೀವು ಬೆಳೆಸಕ್ ಹೋಗ್ಬೇಡಿ, ಬಳಸಿ. ಕನ್ನಡವನ್ನ ನೀವು ಬಳಸಿದ್ರೆ ಮಾತ್ರ ಅದು ಬೆಳೀತದೆ, ತಾನಾಗಿ ಬೆಳೀತದೆ. ನೀವು ಬೆಳೆಸೋದು ಬೇಡ, ಬಳಸಿ. ಯಾವುದೋ ಒಂದು ಕಂಪನಿಯಿಂದ ನಿಮ್ಗೆ ಕರೆ ಬರುತ್ತೆ, ಯಾವುದೋ ಒಂದು ಬ್ಯಾಂಕಿಂದ ನಿಮ್ಗೆ ಸಾಲ ಕೊಡ್ತೀವಿ ಅಂತ ಒಂದು ಕರೆ ಬರುತ್ತೆ, ನಿಮ್ಗೆ ಉದ್ಯೋಗ ಸಿಗುತ್ತೆ ಅಂತೇಳಿ ಒಂದು ಕರೆ ಬರುತ್ತೆ, ನಾನಾ ರೀತಿಯಾದಂತ ಕರೆಗಳು ಬರ್ತವೆ. ಅದರೆಲ್ಲ ಪರಭಾಷೆಗಳಿಂದನೇ ಬರ್ತವೆ. ಆದ್ರೆ ನೀವು ಕನ್ನಡದಲ್ಲೇ ಮಾತಾಡಿ. ಆಗ ನಿಮಗೆ ಮತ್ತೆ ನಾವು ಅರ್ಧ ಗಂಟೆಗಳ ಕಾಲ ಬಿಟ್ಟು ನಿಮಗೆ ನಾವು ಕರೆ ಮಾಡಿಸ್ತೀವಿ ಅಂತಾರೆ. ಅಂದ್ರೆ ನಿಮ್ಮಿಂದ ಎಲ್ಲೋ ಒಂದ್ ಕಡೆ ನಮ್ಮ ಕನ್ನಡಿಗರಿಗೆ ಕೆಲಸ ಸಿಗ್ತದೆ, ಉದ್ಯೋಗ ಸಿಗುತ್ತೆ. ಇದು ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ. ಮೊನ್ನೆ ನಾವು ಲೀಡ್ ಬ್ಯಾಂಕ್ ಒಂದು DC ಅವರು ಹೇಳಿ.